ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತು ವಿಶೇಷ ವಿಷಯಗಳನ್ನು ತಿಳಿಸ್ತೇನೆ. ಬದುಕಿನ ಸಕ್ಸಸ್, ಯಶಸ್ಸು, ಗೆಲುವು ಇದರ ಬಗ್ಗೆ ಮತ್ತು ದುಡ್ಡು, ಸಂಪತ್ತು, ಚಿನ್ನ, ಬೆಳ್ಳಿ, ಭೂಮಿ ಎರಡು ಎಲ್ಲ ವಿಷಯಗಳನ್ನು ತಿಳಿಸ್ತೇನೆ. ನೋಡಿ, ಬದುಕಿನ ಸಕ್ಸಸ್ ಅಂತ ಯಾವುದು ಕರಿಬೋದು ಅಂದ್ರೆ, ಒಂದು ನಿಮಗೆ ಶಕ್ತಿಯೂ ಇರಬೇಕು, ನಿಮಗೆ ಗೌರವವೂ ಪ್ರಾಪ್ತಿಯಾಗಬೇಕು, ಸಮಾಜದಲ್ಲಿ ನೀವು ಗುರುತಿಸಿಕೊಳ್ಳಬೇಕು, ಆ ರೀತಿ ಆಗ್ಬೇಕು, ಅದನ್ನು ಸಕ್ಸಸ್ ಅಂತ ಕರಿಬೋದು. ಇದರ ಜೊತೆಗೆ ಸಕ್ಸಸ್ ಬಂತಪ್ಪ, ನೀವು ಗೆದ್ದಿದ್ದೀರಾ, ಆದ್ರೆ ನಿಮ್ ತ ದುಡ್ಡೇ ಇಲ್ಲ ಅಂದ್ರೆ ಅದನ್ನು ಯಾವ ರೀತಿ ಸಕ್ಸಸ್ ಅನ್ಬೋದು? ಆದ್ದರಿಂದ ನೋಡಿ, ಇದು ಸಿಂಪಲ್ ವಿಷಯ ಇದೆ, ಅತೀ ಸರಳ ವಿಷಯ. ಈ ಎರಡೂ ವಿಷಯಗಳಿಗೆ, ಒಂದು ಬದುಕಿನ ಗೆಲುವಿಗೆ, ಮತ್ತೊಂದು ದುಡ್ಡಿಗಾಗಿ. ಈ ಯೂಟ್ಯೂಬ್ ಚಾನಲ್ ಉದ್ದೇಶವೇ ಅದು, ನಮ್ದು ಜ್ಯೋತಿಷ್ಯ ಜೈಹೋ ಯೂಟ್ಯೂಬ್ ಚಾನಲ್ದು. ವಿಡಿಯೋ ಸ್ಕಿಪ್ ಮಾಡಬೇಡಿ, ಹಾಗೇ ನೋಡಿ, ಯಾಕಂದ್ರೆ ತುಂಬಾ ಲಾಭದಾಯಕವಾಗಿರುತ್ತೆ ನಿಮ್ಗೆ ಇದು ವಿಷಯ. ನೋಡಿ, ವಿಶೇಷ ಅಂದ್ರೆ ಏನ್ ಗೊತ್ತಾ? ಎರಡೇ ಮಂತ್ರ, ಬದುಕು ಗೆಲ್ಲಲಿಕ್ಕೆ ಎರಡೇ ಮಂತ್ರ. ಒಂದು ಮಂತ್ರ ಗೆಲುವಿಗಾಗಿ, ಇನ್ನೊಂದು ಮಂತ್ರ ದುಡ್ಡಿಗಾಗಿ. ಇಷ್ಟಿದ್ರೆ ಸಾಕಲ್ವಾ? ಈ ವಿಷಯವನ್ನೇ ನಾನು ತಿಳಿಸ್ಕೊಡ್ತೇನೆ. ಮೊದಲು ಮಂತ್ರವನ್ನೇ ಹೇಳ್ಬಿಡ್ತೇನೆ, ಕೇಳ್ಬಿಡಿ. ಓಂ ಶಿವಶಕ್ತ್ಯಾಯುಕ್ತೋ ಯದಿ ಭವತಿ ಶಕ್ತ ಪ್ರಭವಿತುಂ ನ ಚೇದೇವಂ ದೇವೋ ನ ಖಲು ಕುಶಲ ಸ್ಪಂದಿತುಮಪಿ ಅತಸ್ತ್ವಾಂ ಆರಾಧ್ಯಾಂ ಹರಿಹರ ವಿರಿಂಚಾದಿಭಿರಪಿ ಪ್ರಣಂತುಂ ಸ್ತೋತುಂ ವಾ ಕಥಮಕೃತ ಪುಣ್ಯ ಪ್ರಭವತಿ. ವೀಕ್ಷಕರೇ, ಇದು ಅದ್ಭುತ ಯಶಸ್ಸಿನ ಮಹಾಶಕ್ತಿಯ, ಅತೀ ಮಹಾಶಕ್ತಿಯ ಮಂತ್ರ. ಅತ್ಯಂತ ಶೀಘ್ರವಾಗಿ ನಿಮಗೆ ಶಕ್ತಿಯನ್ನು ತಂದುಕೊಡುತ್ತದೆ. ಇದು ಶ್ರೀ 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 ಆದಿಶಂಕರಾಚಾರ್ಯರು ವಿರಚಿತ ಸೌಂದರ್ಯ ಲಹರಿಯಲ್ಲಿ ಈ ಮಂತ್ರ ಸಿಗುತ್ತದೆ. ಸೌಂದರ್ಯ ಲಹರಿಯಲ್ಲಿ ನೂರು ಮಂತ್ರಗಳು ಸಿಗ್ತವೆ. ಅದರಲ್ಲಿ ಇದು ಒಂದನೇ ಮಂತ್ರ. ನೋಡಿ, ಒಂದನೇ ಮಂತ್ರ ಮಹಾಯಶಸ್ಸಿನ ಮಂತ್ರ, ಸಕಲ ಕಾರ್ಯ ಜಯ ಮಂತ್ರ ಅಂತ ಬರೆದಿರುತ್ತೆ. ಅದನ್ನು ಪ್ರತಿನಿತ್ಯ ಅದನ್ನೊಂದೇ ಧ್ಯಾನ ಮಾಡಿ ನಿಮಗೆ ಅದ್ವಿತೀಯ ಶಕ್ತಿ ಪ್ರಾಪ್ತಿಯಾಗುತ್ತದೆ. ನಂಬಿಕೆ ಅಷ್ಟು ಅಚಲವಾಗಿರಬೇಕು. ಶಕ್ತಿ ಬರುವ ತನಕ, ಆದಿಶಕ್ತಿ ನಿಮಗೆ ಶಕ್ತಿಯನ್ನು ಕೊಡುವ ತನಕ ಆ ಮಂತ್ರವನ್ನು ಬಿಡಲೇಬೇಡಿ, ಅಷ್ಟು ಧ್ಯಾನ ಮಾಡಿ.
ಹಾಗೆಯೇ ಎರಡನೇ ಮಂತ್ರ ದುಡ್ಡಿನ ಮಂತ್ರ ಅಂತ ಹೇಳಿದೆ, ಸಂಪತ್ತಿನ ಮಂತ್ರವೂ ಹೌದು. ಸಕಲ ಸಿರಿ ಸೌಭಾಗ್ಯಗಳು, ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ನಿಮಗೆ ಒಂದು ಹಿಡಿ ಭೂಮಿ ನೋಡಿ, ಒಂದು ಆ ಒಂದು ಇಂಚು, ಒಂದ ಒಂದು ಅಡಿ ಭೂಮಿ ನಿಮಗೆ ಸಿಗ್ಬೇಕಂದ್ರೂ ಕೂಡ ಅದು ಭಗವಂತನ ಆಶೀರ್ವಾದ ಯೋಗ ಇರಬೇಕು. ಹಾಗೆಯೇ ಸೈಟ್ ತಗೋಬೇಕಂದ್ರು, ಮನೆ ಕಟ್ಸ್ಬೇಕಂದ್ರು ಈ ಮಂತ್ರ ತುಂಬಾ ಸಹಕಾರಿಯಾಗಿರುತ್ತದೆ. ಆ ಮಂತ್ರವನ್ನು ಕೂಡ ಹೇಳ್ಬಿಡ್ತೇನೆ, ಕೇಳ್ಬಿಡಿ. ಓಂ ಸ್ಮರಂ ಯೋನಿಂ ಲಕ್ಷ್ಮೀಂ ತ್ರಿತಯಮಿದ ಮಾಧೌ ತವ ಮನೋರ್ನಿಧಾಯೈಕೆ ನಿತ್ಯೇ ನಿರವಧಿ ಮಹಾಭೋಗರಸಿಕಾಃ ಭಜಂತಿ ತ್ವಾಂ ಚಿಂತಾಮಣಿ ಗುಣನಿಬದ್ಧಾಕ್ಷವಲಯಾಃ ಶಿವಾಗ್ನೌ ಜಿಹ್ವಂತಃ ಸುರಭಿಘೃತಧಾರಾಹುತಿಶತೈಃ. ವೀಕ್ಷಕರೇ, ಇದು ಶ್ರೀ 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 ಆದಿಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಮೂವತ್ತೆರಡನೇ ಮಂತ್ರವಾಗಿರುತ್ತದೆ. ಒಂದೊಂದು ಪುಸ್ತಕದಲ್ಲಿ ಮೂವತ್ತ್ ಮೂರನೇ ಮಂತ್ರ ಆದರೂ ಇರುತ್ತದೆ. ಇದು ನೋಡ್ಕೊಂಡು ನೀವು ಅದನ್ನ ಧ್ಯಾನ ಮಾಡ್ಲಿಕ್ಕೆ ಶುರು ಮಾಡಿ ನೋಡಿ. ಇದರಿಂದ ಸಂಪತ್ತಿನ ಆಗಮನವಾಗುತ್ತದೆ. ನಿಮಗೆ ಕೆಲಸ ಇಲ್ವಾ, ಕೆಲಸ ಹುಡುಕೊಂಡು ಬರ್ತದೆ. ನಿಮಗೆ ದುಡ್ಡು ನೀವು ಕುಂತಲ್ಲೇ ಹುಡ್ಕೊಂಡ್ ಬರ್ತದೆ. ನಿಮ್ಮ ಅರ್ಧಕ್ಕೆ ನಿಂತ ಕೆಲಸಗಳು ನಡೆಯುತ್ತವೆ. ನೋಡಿ, ಈ ಎರಡೂ ಮಂತ್ರಗಳನ್ನ ಹಿಂದೆ ನಾವು ಬಿಟ್ಟಿದ್ವಿ ಇದೇ ಯೂಟ್ಯೂಬ್ ಚಾನೆಲ್ ಅಲ್ಲಿ. ಎಲ್ಲರೂ ಸಾಕಷ್ಟು ಸಾರಿ ಮತ್ತೆ ಮನವಿ ಮಾಡಿರುವುದರಿಂದ ಮತ್ತೆ ಹೇಳ್ತಾ ಇದ್ದೀನಿ, ಸಂಪೂರ್ಣ ವಿವರಣೆ ಕೊಡ್ತಾ ಇದ್ದೀನಿ. ಈ ಎರಡೇ ಮಂತ್ರಗಳು ಸಾಕು. ಆ ಮಂತ್ರ ಈ ಮಂತ್ರ ನೆಚ್ಚಿ ನೀ ಕೆಡಬೇಡ, ರಾಮ ಮಂತ್ರವ ಜಪಿಸು ಅಂತ ಹೇಗೆ ಪುರಂದರದಾಸರು ಹೇಳಿದ್ದಾರೆ ನೋಡಿ, ಹಾಗೆಯೇ ನೀವು ಎಷ್ಟೋ ಮಂತ್ರಗಳನ್ನು ಧ್ಯಾನ ಮಾಡಿರ್ಬೋದು ಭಗವಂತನ ಆಶೀರ್ವಾದದಿಂದ. ನೋಡಿ, ಈ ಎರಡೇ ಮಂತ್ರವನ್ನು ಹಿಡ್ಕೊಂಬಿಡಿ. ಈ ಎರಡೂ ಮಂತ್ರಗಳು ನಿಮ್ಮ ಬದುಕನ್ನ ಸಕ್ಸಸ್ ಕಡೆಗೆ ತಗೊಂಡು ಹೋಗೋದು ನಿಶ್ಚಿತ, ಖಂಡಿತ, ಗ್ಯಾರಂಟಿ. ಇಷ್ಟು ನಂಬಿಕೆಯನ್ನ ನೀವು ಈ ಎರಡು ಮಂತ್ರಗಳಲ್ಲಿ ಇಟ್ಕೋಬೇಕಾಗಿ ನಾನು ನಿಮಗೆ ಆ ಪ್ರಾರ್ಥನೆ ಮಾಡ್ಕೊಂತೀನಿ. ಯಾಕೆ ಪ್ರಾರ್ಥನೆ ವಿನಂತಿ ಮಾಡ್ಕೊಂತೀನಿ ಅಂದ್ರೆ, ನೋಡಿ, ಒಬ್ಬ ಮೇಷ್ಟ್ರು ಎಷ್ಟ್ ಹೇಳಿದ್ರು ಆ ಶಿಷ್ಯ ಕಲಿತಾ ಇರೋಲ್ಲ. ಪದೇ ಪದೇ ಹೇಳಿ ಹೇಳಿ ಹೊಡೆದು ಬಡ್ದು ಹೇಳಿ ಕೊನೆಗೆ ಕಲಿಸ್ತಾನೆ. ಮೇಷ್ಟ್ರ ಗೆಲುವಿಗಾಗಿ ಅಲ್ಲ, ಶಿಷ್ಯನ ಗೆಲುವಿಗಾಗಿ ಕಲಿಸ್ತಾನೆ. ಇದನ್ನ ನೆನಪು ಇಟ್ಕೊಳ್ಳಿ. ಹಾಗೆಯೇ ನಾನು ಪದೇ ಪದೇ ಈ ಮಂತ್ರಗಳನ್ನ ಬಿಡ್ತಾ ಇದ್ದೇನೆ ವಿಡಿಯೋ ಮಾಡಿ. ಯಾವ ಕಾರಣಕ್ಕಂದ್ರೆ ನಿಮ್ಮ ಗೆಲುವಿಗಾಗಿ. ಯಾಕೆ ತೊಂದರೆ ಪಡ್ತೀರಾ, ಯಾಕೆ ಕಷ್ಟ ಪಡ್ತೀರಾ, ಯಾಕೆ ಈ ನೋವು, ಅಳು, ದುಃಖ ಇವೆಲ್ಲ ಯಾಕೆ? ಈ ಸೋಲುಗಳಿಂದ, ಈ ಸತತ ನಿರಾಶೆಗಳಿಂದ, ಬೇಜಾರುಗಳಿಂದ ಹೊರಗ್ ಬರ್ಲಿಕ್ಕೆ ಈ ಎರಡೇ ಮಂತ್ರಗಳು ಸಾಕು.
ಅದಕ್ಕೆ ನಿದರ್ಶನ ನಾನೇ ನಿಮ್ಮ ಮುಂದೆ ಕುಳಿತಿದ್ದೇನೆ. ನಿಮ್ ನೋಡಿ, ಸೊನ್ನೆ, ಅತಿ ಸೊನ್ನೆಯಾಗಿದ್ದಾಗ ನನಗೇನೂ ದಾರಿ ಇಲ್ದಾಗ ಮಾಡಿರ್ತಕ್ಕಂಥ ಮಂತ್ರಗಳು ತುಂಬಾ ದೊಡ್ಡ ಲೆವೆಲಿಗೆ ಗೆಲ್ಲಿಸಿದ್ದಾವೆ ನನ್ನನ್ನ. ಇದನ್ನ ನಂಬಿ ಈ ಎರಡು ಮಂತ್ರಗಳನ್ನ ನಿರಂತರವಾಗಿ ಧ್ಯಾನ ಮಾಡಿ. ವೀಕ್ಷಕರೇ, ಮತ್ತೊಂದು ವಿಷಯ, ನಮ್ಮ Jyotishya JaiHo YouTube ಚಾನಲ್ಗೆ ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದೀರಾ. ನಂಬರ್ ಅಲ್ಲಿ ಡಿಸ್ಪ್ಲೇ ಆಗಿದೆ, ಆ ನಂಬರಿಗೆ ಕರೆ ಮಾಡ್ತಿದ್ದೀರಾ, ಆ ನಾವು ಹೇಳಿದ ಪರಿಹಾರವನ್ನ ಮಾಡ್ತಾ ಇದ್ದೀರಾ ಮತ್ತು ನೆಮ್ಮದಿಯನ್ನು ಕೂಡ ಕಂಡುಕೊಂಡಿದ್ದೀವಿ ಅಂತ ಫೋನ್ ಮಾಡಿ ತಿಳಿಸ್ತಾ ಇದ್ದೀರಾ. ಎಲ್ಲರಿಗೂ ಧನ್ಯವಾದಗಳು. ಯಾರೇ ಕಷ್ಟದಲ್ಲಿದ್ರು ನೀವು ಏನು ಒಂದು ಕ್ಷಣವೂ ಹಿಂದು ಮುಂದು ನೋಡದೆ, ಚೂರೂ ಯೋಚನೆ ಮಾಡದೆ ನಮ್ಮ ನಂಬರ್ಗೆ ಕರೆ ಮಾಡಿ. ನಂಬರು ಡಿಸ್ಪ್ಲೇ ಆಗಿದೆ, ಎಲ್ಲಾ ವಿಡಿಯೋದಲ್ಲೂ ನಂಬರ್ ಇದೆ, ಆ ನಂಬರಿಗೆ ಕರೆ ಮಾಡಿ, ನಾನು ನಿಮಗೆ ಸಲಹೆಯನ್ನು ನೀಡ್ತೇನೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಶುಭವಾಗಲಿ.